ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಸೊ ಇವತ್ತು ನಾನು ನಿಮಗೆ ತೋರಿಸ್ತಿರುವಂಥದ್ದು ಶೃಂಗೇರಿ ಹತ್ರ ಇರುವಂತಹ ಇನ್ನೊಂದು ಸುಂದರವಾದ ಜಾಗ ಇದಾಗಿದೆ. ಸೊ ಸುಂದರವಾದ ಜಾಗ ಮತ್ತು ದೇವಸ್ಥಾನ ಎರಡೂ ಕೂಡ. ಸೊ ಇದು ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಯಾವುದು ಅಂತ ಕಾಮೆಂಟ್ ಮಾಡಿ. ಹಾಗೆ ಬೇರೆ ಯಾರಾದರೂ ವಿಸಿಟ್ ಮಾಡಿದರೆ ಆ ಪ್ಲೇಸ್ ಹೇಗೆ ಅನ್ನಿಸ್ತು ನಿಮಗೆ ಅನ್ನೋದು ಕೂಡ ವಿಸಿಟ್ ಮಾಡಿರಿ. ಸೊ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಅಂದರೆ ಇದು ನೋಡೋಕ್ಕೆ ಅರ್ಧ ದಿನ ಬೇಕು. ಏನಪ್ಪ ಇಷ್ಟೊಂದು ಹೇಳ್ತಿದ್ದಾರೆ, ಯಾವ ಪ್ಲೇಸ್ ಅಂತಲೇ ಹೇಳ್ತಿಲ್ಲ ಅಂತೀರಾ? ಸೊ ಹೇಳ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಈಗ ನಾವು ದೇವಸ್ಥಾನದ ಮುಂದಿದ್ದೀವಿ, ಶೃಂಗೇರಿ ದೇವಸ್ಥಾನದ ಮುಂದೆ. ಇಲ್ಲೇನೆ ಹರಿಹರಪುರದ ಬಸ್ ಬರುತ್ತೆ. ಸೊ ಇಲ್ಲಿಂದ ಹತ್ತಿ ಹೋಗಬೇಕು. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಹರಿಹರಪುರದಲ್ಲಿ ನರಸಿಂಹಸ್ವಾಮಿ ಮತ್ತು ಶಾರದಾಂಬೆ ಎಲ್ಲ ಇದ್ದಾರೆ. ಸೊ ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ವಿಡಿಯೋನ ತೋರಿಸ್ತೀನಿ. ಹರಿಹರಪುರ ಬಸ್ ಸ್ಟ್ಯಾಂಡಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಒಂದು 5 to 10 minutes ನಡಿಬೇಕಾಗುತ್ತೆ. ಸೊ ಹರಿಹರಪುರದ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಮೈನ್ ಎಂಟ್ರೆನ್ಸು. ಸೊ ಇಲ್ಲಿಂದ ಒಳಗೆ ಹೋಗ್ಬೇಕು. ಹೋಗೋಣ ಬರ್ರಿ.
ಈ ಗೋಪುರ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಒಳಗಡೆ ಸಮೇತ ಹಾಗೆ ತುಂಬ ಚೆನ್ನಾಗಿದೆ. ಸೊ ನಾನು ನಿಮಗೆ ಸರೌಂಡಿಂಗ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಸೊ ಇಲ್ಲಿಂದ ಅಂದರೆ ಆ ಎಂಟ್ರೆನ್ಸಿಂದ ಹೋದರೆ ಒಂದು ಆಂಜನೇಯನ ಮೂರ್ತಿ ಕಾಣುತ್ತೆ. ಸೊ 27 ಅಡಿ ಇರುವಂತಹ ಆಂಜನೇಯನ ನಾವು ನೋಡಬಹುದು. ಸೊ ಇದು ಇಷ್ಟಸಿದ್ಧಿ ಭಕ್ತಾಂಜನೇಯ ಸ್ವಾಮಿ ಸನ್ನಿಧಿ ಅಂತ ಹೇಳಿ. ಸೊ ಲಕ್ಷ್ಮೀ ನರಸಿಂಹಸ್ವಾಮಿ ಇರೋದು ಒಳಗಡೆ. ಸೊ ನಮಗೆ ಹೊರಗಡೆ ಕಾಣೋದು ಆಂಜನೇಯ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅದ್ರ ಮುಂದೆ ಒಂದು ಆಮೆ ಕೂಡ ಇದೆ. ಭಾಳ ಚೆನ್ನಾಗಿ ಕೆತ್ತಿದ್ದಾರೆ. ಪ್ರತಿಯೊಂದೂ ಚಿಕ್ಕ ಚಿಕ್ಕದನ್ನು ಸಮೇತ ನಾವು ನೋಟಿಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಆ ಕಡೆ ಕಾಣಿಸ್ತಿರೋದು, ಈಗ ನಿಮಗೆ ಕಾಣಿಸ್ತಿರೋದು ಅನ್ನ ಸಂತರ್ಪಣೆ. ಪ್ರತಿದಿನ ಊಟ ಇರುತ್ತೆ. ಸೊ ಹೋದವರು ಮಧ್ಯಾಹ್ನ ಊಟ ಮಾಡ್ಕೊಂಡು ಬರ್ಬೋದು, ಅಂದರೆ ಪ್ರಸಾದ ವಿನಿಯೋಗ ಮಾಡಿಕೊಂಡು ಬರಬಹುದು. ಸೊ ನಾನು ನಿಮಗೆ ಆಂಜನೇಯನ ದೂರದಿಂದ ತೋರಿಸ್ತೀನಿ. ಎಷ್ಟು ತುಂಬ ಚೆನ್ನಾಗಿದೆ ಅಂದರೆ ಎಲ್ಲದೂ ಇನ್ನೂ ತುಂಬ ಇದೆ ಕವರ್ ಮಾಡೋದು ಇದ್ರೊಳಗೆ. ಸೊ ಹಾಗಾಗಿ ಇದು ಲಾಂಗ್ ವಿಡಿಯೋ ಆಗಿದೆ. ಸೊ ಇನ್ನೂ ಏನೇನಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಎಷ್ಟು ಚೆನ್ನಾಗಿದೆ ನೋಡ್ರಿ.
ಸೊ ಎರಡು ಹಂಸಗಳ ಮಧ್ಯೆ ಒಂದು ಕಮಲ ಇದೆ, ಅದ್ರ ಮೇಲೆ ಒಂದು ಪಾದ ಇದೆ. ಝೂಮ್ ಮಾಡಿ ನೋಡ್ರಿ ಬೇಕಾದ್ರೆ ಕಾಣುತ್ತೆ ಅಲ್ಲಿ ಪಾದ. ಅದಾದಮೇಲೆ ಮೇಲಗಡೆ ಆಂಜನೇಯ ಇದೆ. ಸೊ ಇದು ಅದರ ಪೂರ್ತಿ ಆಂಜನೇಯನ ಔಟ್ಲುಕ್ ತುಂಬ ಚೆನ್ನಾಗಿದೆ. ಮೇಲೆ ಹೋಗಿ ಕೈ ಮುಕ್ಕೊಂಡು ಬರ್ಬೋದು, ಮೆಟ್ಲುಗಳಿದೆ ಅಲ್ಲ, ಅಲ್ಲಿ ಹತ್ಬೋದು, ಯಾರೂ ಏನು ಅಭ್ಯಂತರ ಮಾಡಲ್ಲ, ಪೂರ್ತಿ ಹೋಗಿ ಬರಬಹುದು. ಸೊ ಇದೆಲ್ಲ ಆದಮೇಲೆ ಇನ್ನೇನಪ್ಪ ಅಂತ ಅಂದರೆ ದೇವಸ್ಥಾನ ಮಧ್ಯಾಹ್ನ ಬಾಗ್ಲಾಕಿರ್ತಾರೆ. ಸೊ ಏನೇ ಇದ್ರೂ ಬೇಗ ಮುಗಿಸ್ಕೊಂಡು ನಾವು ಬರಬೇಕು. ಇಲ್ಲ ಮಧ್ಯಾಹ್ನ ಟೈಮ್ ಹೋಗ್ತೀವಿ ಅಂದರೆ ದರ್ಶನ ಆಗೋದಿಲ್ಲ. ಮತ್ತು ಸಂಜೆ 5 ಗಂಟೆ ಮೇಲೆ ಓಪನ್ ಇರುತ್ತೆ. ಬಹುಶಃ 1 ಗಂಟೆಗೇನೋ ಕ್ಲೋಸ್ ಅನಿಸುತ್ತೆ, 1 ಗಂಟೆ ಅಥವಾ 1:30 ಅನಿಸುತ್ತೆ, ಅದು ಟೈಮಿಂಗ್ ಮರ್ತೋಗಿದ್ದೀನಿ. ಸೊ ಇದೇ ನೋಡ್ರಿ ನಿಜ ಪಾದ ದರ್ಶನ ಅಂತ ಹೇಳ್ಬಿಟ್ಟು. ಅದ್ರ ಮೇಲಗಡೆ ಇರೋದು ಕಾಮಧೇನು, ಚಿಕ್ಕದು ಕಾಣಿಸ್ತಿದ್ಯಾ? ಅದಾದಮೇಲೆ ಆಂಜನೇಯ ಇದ್ದಾರೆ.
ನಿರಾಕಾರ ಬೆಂಬಲ ಪ್ಲಾಮಿನಿ
ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡಿದ್ದೀನಿ ಆಂಜನೇಯನ ಕವರ್ ಮಾಡೋಕ್ಕೆ.
ಎಲ್ಲಿ ಮುಟ್ಟಿದ ಹನುಮಂತ ಶ್ರೀರಾಮ
ಸೊ ಇದಾದಮೇಲೆ ಒಳಗಡೆ ಹೋಗೋಣ ಬರ್ರಿ, ಏನೇನಿದೆ ಅಂತ ತೋರಿಸ್ತೀನಿ. ದೇವಸ್ಥಾನ ಇನ್ನೂ ತುಂಬ ದೂರ ಇದೆ, ಭಾಳ ನಡ್ಕೊಂಡು ಹೋಗ್ಬೇಕು ಇದ್ರೊಳಗೆ. ಸೊ ನಡ್ಕೊಂಡು ಹೋಗ್ತಾ ಏನೇನು ಬಂತು ಅಂತ ಅದೆಲ್ಲ ಕವರ್ ಮಾಡ್ಕೊತ ಹೋಗ್ತೀನಿ. ಸೊ ಇದೆಲ್ಲ ಆಯಿತು, ಮುಂದೆ ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ಸೊ ಇದು ದೇವಸ್ಥಾನಕ್ಕೆ ಹೋಗೋ ದಾರಿ. ಸೊ ಇಲ್ಲಿ ಟೈಮಿಂಗ್ದು ಬೋರ್ಡ್ ಇತ್ತು ಒಂದು, ಅದು ತೆಗ್ದಿದ್ದೀನಿ, ವಿಡಿಯೋದಲ್ಲಿ ಕವರ್ ಆಗಿದೆ ಅನಿಸುತ್ತೆ. ಸೊ ದೇವಸ್ಥಾನ ಬೆಳಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ, 6ರಿಂದ 1 ಗಂಟೆ ನೋಡಿರಿ, 6ರಿಂದ 1 ಗಂಟೆ ಮಧ್ಯಾಹ್ನ, ಮತ್ತು 1ರಿಂದ 5:30ವರೆಗೂ ಇರೋದಿಲ್ಲ. ಸೊ ಅಂದರೆ ಇದು ಗೇಟ್ ಓಪನ್ ಇರುತ್ತೆ, ನೀವು ಒಳಗಡೆ ದರ್ಶನ ಮಾಡೋಕ್ಕೆ ಇದಿರಲ್ಲ ಅಷ್ಟೇ, ಗರ್ಭಗುಡಿ ಬಾಗ್ಲಾಕಿರುತ್ತೆ. ಮಿಕ್ಕಿದ ಈ ಸರೌಂಡಿಂಗ್ಸ್ ಎಲ್ಲ ನೀವು ನೋಡಬಹುದು. ಸೊ ಇದು ದೇವಸ್ಥಾನದವರು ಸಾಕಿರುವಂತಹ ಕುದುರೆ. ಸೊ ತೋರಿಸ್ತಾ ಇದ್ದೀನಿ ನೋಡ್ರಿ, ಚೆನ್ನಾಗಿತ್ತು. ಸೊ ಇದೆಲ್ಲ ಆಯಿತು, ಇದೆಲ್ಲ ಮುಗಿಸ್ಕೊಂಡು ಹೋದ್ವಿ. ಆಮೇಲೆ ಹೊರಗಡೆ ಎಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿ ಇಟ್ಟಿದ್ರು ಒಂದೇ ಒಂದು, ಅದನ್ನು ಕವರ್ ಮಾಡಿದ್ದೀನಿ ನೋಡಿ. ಸೊ ಇದಾದಮೇಲೆ ಮುಂದಕ್ಕೆ ಹೋದ್ವಿ. ಮತ್ತು ಇನ್ನೂ ದೇವಸ್ಥಾನ ಬಂದಿಲ್ಲ, ಇನ್ನೂ ಒಂದಷ್ಟು ದೂರ ಹೋಗಬೇಕು. ಸೊ ಇದಾದಮೇಲೆ ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಲಕ್ಷ್ಮೀ ನರಸಿಂಹಸ್ವಾಮಿನ ಅಂದರೆ ನರಸಿಂಹಸ್ವಾಮಿನ ವಿಡಿಯೋ ಮಾಡಬಾರ್ದು ಅಂತಾರೆ. ಅದೊಂದು ಕಾರಣಕ್ಕಾಗಿ ನಾನು ಒಳಗಡೆ ದೇವ್ರನ್ನ ವಿಡಿಯೋ ಮಾಡಿಲ್ಲ. ಹೊರಗಡೆಯಿಂದ ಬೋರ್ಡ್ ಇತ್ತು, ಅದರ ಮೇಲೆ ದೇವ್ರದ್ದು ಫೋಟೋ ಇತ್ತು, ಅದನ್ನು ಮಾತ್ರ ಕವರ್ ಮಾಡಿದ್ದೀನಿ ನಿಮಗೆ. ಸೊ ಇಲ್ಲಿ ನೋಡ್ತಿರಬಹುದು, ಅನ್ನ ಪ್ರಸಾದಕ್ಕೆ ಅಂತ ನೀವೇನಾದರೂ ಸೇವೆಗೆ ಅಂತ ದುಡ್ಡು ಕೊಟ್ಟರೆ ಅದು 80G ಒಳಗೆ ಟ್ಯಾಕ್ಸ್ ಡಿಡಕ್ಷನ್ ಆಗುತ್ತೆ. ಸೊ ಆ ಮಾಹಿತಿ ಕೂಡ ಅವ್ರು ಹಾಕಿದ್ದಾರೆ. ಸೊ ಇನ್ನು ಇಲ್ಲಿ ಒಳಗೆ ಬಂದ್ವಿ. ಇಲ್ಲಿ ಇನ್ನೂ ಒಂದೆರಡು ಮೂರು ಆಫೀಸ್ ಥರನೂ ಇದೆ, ಮತ್ತು ಒಳಗಡೆ ದೇವಸ್ಥಾನಗಳು ಇದೆ ಕೆಲವೊಂದು. ಇನ್ನೂ ಮೈನ್ ಟೆಂಪಲ್ ಬಂದಿಲ್ಲ. ಸೊ ಹೊರಗಡೆ ಎಲ್ಲ ನೋಡ್ಬೋದು, ಶಂಕರಾಚಾರ್ಯರು ಮತ್ತು ಶಾರದಾಂಬೆ ಇಬ್ಬರೂ ಇದ್ದಾರೆ. ಹಾಂ, ಇನ್ನೊಂದು ವಿಷಯ ಏನಪ್ಪ ಅಂದರೆ, ಲಕ್ಷ್ಮೀ ನರಸಿಂಹಸ್ವಾಮಿ ತೆಗಿಯಂಗಿಲ್ಲ ಅಂತ ಅಂದೆ ಅಲ್ವಾ. ಸೊ ಹೊರಗಡೆಯಿಂದ ನಾನು ನಿಮಗೆ ಲೈಟಾಗಿ ತೋರಿಸಿದ್ದೀನಿ, ಬಟ್ ಗರ್ಭಗುಡಿಲಿರುವ ದೇವ್ರನ್ನ ಮಾತ್ರ ತೋರಿಸಿಲ್ಲ.
ಸೊ ಅದು ಬಿಟ್ಟು ಕೆಳಗಡೆ ಬೇರೆ ಇನ್ನೊಂದಿತ್ತು ವಿಶೇಷವಾಗಿ, ಅದೇನೇನು ಅಂತ ಹೇಳ್ಬಿಟ್ಟು ನೀವು ವಿಡಿಯೋದಲ್ಲಿ ನೋಡಿ ಮುಂದೆ. ಸೊ ಈಗ ಬಂದ್ವಿ ನೋಡ್ರಿ ಮೈನ್ ಎಂಟ್ರೆನ್ಸ್ ದೇವಸ್ಥಾನಕ್ಕೆ, ಅಂದರೆ ಹರಿಹರಪುರದಲ್ಲಿರುವಂತಹ ನಾವು ನೋಡಬೇಕಾದಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನ ಇದು. ಸೊ ಇದ್ರೊಳಗೆ ಹೋಗಬೇಕು. ಇದ್ರೊಳಗೆ ಹೋದರೆ ದೇವರು ಕಾಣಿಸ್ತಾರೆ, ದರ್ಶನ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ಸೊ ನೀವು ಒಂದು ದಿನದಲ್ಲಿ ಈ ಹರಿಹರಪುರದಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಅದ್ರ ಜೊತೆಗೆ ಕಮಂಡಲ ಗಣಪತಿ, ಈ ಎರಡನ್ನೂ ನೋಡ್ಕೊಂಡು ಬರಬಹುದು. ಸೊ ಏನಪ್ಪ ಅಂದರೆ ವೆಹಿಕಲ್ ಇದ್ದರೆ ಇನ್ನೂ ಆರಾಮ ಹೋಗಿ ಬರಬಹುದು. ಇಲ್ಲ ನಾವು ಬಸ್ಸಸ್ಸಲ್ಲಿ ಹೋಗಿ ಬರ್ತೀವಿ ಅಂದರೆ ತೀರಾ ಲೇಟ್ ಮಾಡ್ಕೊಂಡ್ರೆ ಆಗೋದಿಲ್ಲ, ಬಸ್ ಸಿಗುತ್ತೋ ಇಲ್ಲ ಗೊತ್ತಾಗಲ್ಲ, ಹೋಗ್ಬಿಟ್ಟು ಬರಬಹುದು. ಇಲ್ಲಿಂದ ಹತ್ರ ಇದೆ. ಅಂದರೆ ಹರಿಹರಪುರದಿಂದ ಕಮಂಡಲ ಗಣಪತಿ ಕಸವೆ ಅಂತ ಒಂದು ವಿಡಿಯೋ ಹಾಕಿದ್ದೆ ನಾನು ನಿಮಗೆ. ಕಮಂಡಲ ಗಣಪತಿ ಇರುವಂತಹ ಜಾಗ ಕಸವೆ, ಸೊ ಅದನ್ನು ನೋಡಬಹುದು. ಸೊ ಈಗೆಲ್ಲ ಸರೌಂಡಿಂಗ್ ಕಾಣ್ತಿದೆಯಲ್ಲ, ಇದೆಲ್ಲ ಗ್ರೀನರಿ ಹಂಗೆ ಇದೆ, ತೆಂಗಿನ ಮರಗಳು ಮತ್ತು ಅಲ್ಲಿ ನೀರು ಹರಿತಿರೋದು. ಅಲ್ಲಿ ಅಲೋ ಮಾಡಲಿಲ್ಲ. ಅಲ್ಲಿ ನೀರ ಹತ್ರ ಹೋದರೆ ಮಾತ್ರ ಬೈತಾರೆ, ಸೆಕ್ಯೂರಿಟಿ ಅಲ್ಲೆಲ್ಲೋ ಇರ್ತಾರೆ, ವಿಜಿಲ್ ಹಾಕ್ತಿರ್ತಾರೆ, ಹೋಗ್ಬಿಡ್ರಿ ಹೋಗ್ಬಿಡ್ರಿ ಅಂತೇಳಿ. ಸೊ ಅದಂತೂ ಬೈಸ್ಕೋಬೇಕಾಗತ್ತೆ ಅಲ್ಲಿ ಹೋದರೆ. ಸೊ ಇದಕ್ಕೆ ಬೇರೆ ಎಂಟ್ರೆನ್ಸ್ ಇದೆ. ಅಂದರೆ ನಾವು ದಾರಿಲಿ ಬರ್ತಾ ಒಂದು ಬಂದು ದೇವಸ್ಥಾನಕ್ಕೆ ಕನೆಕ್ಟ್ ಆಗುತ್ತೆ, ಇನ್ನೊಂದು ಕ್ರಾಸ್ ಬರುತ್ತೆ. ಆ ಕ್ರಾಸ್ ಹಸಿ ಹೋದರೆ ಕೆಳಗಡೆ ಆ ನೀರಿರೋ ಜಾಗಕ್ಕೆ ನಾವು ಹೋಗ್ಬೋದು, ಅಲ್ಲೇನೂ ಅಡ್ಡಿ ಇಲ್ಲ, ಹೋಗಬಹುದು. ಮತ್ತು ಅಲ್ಲಿ ಬಾಗ್ಲು ಗೀಗ್ಲು ಯಾರೂ ಸೆಕ್ಯೂರಿಟಿ ಅವರೆಲ್ಲ ಏನೂ ಇಲ್ಲ. ಕೆಲವ್ರು ನಾವು ಹೋಗಿದ್ದು ನೋಡಿದ್ವಿ, ಆಮೇಲೆ ಗೊತ್ತಾಯಿತು ಹಂಗಿಂದ ಹೋಗ್ಬೋದಿತ್ತು ಅಂತ. ಸೊ ಅಷ್ಟೊತ್ತಿಗೆ ಆಗಲೇ ಟೈಮ್ ಆಗಿತ್ತು. ಸೊ ಅದನ್ನು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಸೊ ದೇವಸ್ಥಾನ ನೋಡ್ರಿ, ಹೊರಗಡೆ ಎಷ್ಟು ದೊಡ್ಡ ಸಿಂಹಗಳು, ಎಷ್ಟು ದೊಡ್ಡ ಮೆಟ್ಟಿಲುಗಳು, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬ ಚೆನ್ನಾಗಿದೆ. ಅಂದರೆ ಒಳಗೆ ಕೂತ್ರೆ ಪ್ರಶಾಂತತೆ ಹಂಗೆ ಬಂದ್ಬಿಡುತ್ತೆ, ಭಕ್ತಿ ಭಾವ ಎಲ್ಲ ಕೂಡ. ಸೊ ಇದು ಹೊರಗಡೆದು ಅಗಸ್ತ್ಯ ಮಂಟಪ ಅಂತಿದೆ ನೋಡ್ರಿ, ಕಾಣಿಸ್ತಿದ್ಯಾ? ಸೊ ಈ ಕಡೆ ಅದಾದಮೇಲೆ ಇನ್ನೂ ಒಂದು ಈಗ ಕ್ರಾಸಲ್ಲಿ ಇನ್ನೂ ಒಂದಿದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇನ್ನೂ ಒಂದು 2-3 ವಿಶೇಷತೆಗಳಿದೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದು ಬಂದು ಈಗ ತೋರಿಸ್ತಾ ಇರೋದು ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಒಳಗೆ, ದೇವಸ್ಥಾನದ ಒಳಗಿರುವಂಥದ್ದು ಇದೆಲ್ಲ. ಸೊ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡ್ರಿ ಎಲ್ಲ ನರಸಿಂಹನ ಕತೆಗಳು, ವರಾಹ ಮೂರ್ತಿ, ಆಮೇಲೆ ಇನ್ನೂ ಕೆಲವುದೆಲ್ಲ ಇದೆ. ಸೊ ಎಲ್ಲ ಕವರ್ ಮಾಡಿದ್ದೀನಿ ಇದನ್ನು. ಸೊ ಇದಕ್ಕೆಲ್ಲ ಏನು ವಿಡಿಯೋ ಮಾಡೋಕ್ಕೆಲ್ಲ ಏನು ಅವ್ರೇನು ಬೈಯಲ್ಲ, ಬಟ್ ಏನಂದರೆ ನರಸಿಂಹಸ್ವಾಮಿನ, ಶನಿದೇವ್ರನ್ನ ಇವರೆಲ್ಲರನ್ನೂ ವಿಡಿಯೋ ಮಾಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿಲ್ಲ ಅಷ್ಟೇ. ವಿಡಿಯೋ ಮಾಡೋರಿದ್ರೋ, ವಿಡಿಯೋ ಮಾಡೋಕ್ಕಿಷ್ಟ ಇರೋರು ಮಾಡಬಹುದು. ಸೊ ನಾನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದು ಮಾಡಲಿಲ್ಲ. ಇದು ಮೂಲ ವಿಗ್ರಹ ಅಲ್ಲ, ಸೊ ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಹಾಗೆ ಒಂಚೂರು ಕವರ್ ಮಾಡಿದ್ದೀನಿ, ಸ್ವಲ್ಪ ನೋಡಿ ಹೇಗೇಗಿದೆ ಅಂತ ಹೇಳ್ಬಿಟ್ಟು.
ಸೊ ಇಷ್ಟೊತ್ತು ನೀವು ನೋಡಿದ್ದೆಲ್ಲದೂ, ಅಂದರೆ ಈ ವಜ್ರ ಸ್ತಂಭ ಇದೆಲ್ಲದೂ ಲಕ್ಷ್ಮೀ ನರಸಿಂಹಸ್ವಾಮಿ ಮೇಲಿದ್ದಾರೆ. ಅದ್ರ ಕೆಳಗಡೆ ಮೆಟ್ಲು ಮೆಟ್ಲು ಇಳ್ಕೊಂಡು ಬಂದರೆ ಇದೆಲ್ಲದೂ. ಸೊ ಇದೆಲ್ಲ ಆಯಿತು, ಹೊರಗೆ ಬಂದ್ವಿ. ಮಳೆ ವಾತಾವರಣ ಇತ್ತು, ಮಳೆಯೂ ಬಂತು. ಸೊ ವಿಡಿಯೋದೊಳಗೆ ಮಳೆ ಬಂದರೆ ಹೇಗೆ ಕಾಣುತ್ತೆ, ಬರಲಿಲ್ಲ ಅಂದರೆ ಹೇಗೆ ಕಾಣುತ್ತೆ, ಎರಡೂ ಕೂಡ ಕವರ್ ಆಯಿತು. ಸೊ ವಾತಾವರಣ ತುಂಬ ಚೆನ್ನಾಗಿತ್ತು, ಒಂದಷ್ಟು ಕೂತ್ವಿ. ಅದಾದಮೇಲೆ ಸೊ ಅಲ್ಲಿ ಎದುರಿಗೆ ಕಾಣಿಸ್ತಾ ಇದೆ ಅಲ್ಲ, ಆ ಪ್ಲೇಸಿಗೆ ಹೋದ್ವಿ. ಸೊ ಅದು ಏನಂತ ಹೇಳ್ತೀನಿ. ಇನ್ನೊಂದು ವಿಶಿಷ್ಟತೆ ಏನು ಅಂದರೆ ಕಾಮಧೇನು ವಿಮಾನ ಗೋಪುರ ಅಂತ ಹೇಳ್ಬಿಟ್ಟು. ಸೊ ವಿಮಾನ ಗೋಪುರ ಅಂದರೆ ದೇವಸ್ಥಾನದಲ್ಲಿ ಇರುತ್ತೆ ಅಂತ ಗೊತ್ತಿರುತ್ತೆ ಕೆಲವರಿಗೆಲ್ಲ. ಸೊ ಆ ವಿಮಾನ ಗೋಪುರನ ಕಾಮಧೇನುವಿನಿಂದ ನಾವು ನೋಡಬೇಕು. ಅಂದರೆ ಅಲ್ಲಿ ಕಾಮಧೇನು ಇರುತ್ತೆ, ಅಲ್ಲಿಂದ ಡೈರೆಕ್ಟಾಗಿ ನೋಡಿದ್ರೆ ವಿಮಾನ ಗೋಪುರ ಕಾಣಿಸುತ್ತೆ ದೇವಸ್ಥಾನದ ಮೇಲೆ. ಸೊ ಇಲ್ಲೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಅದೆಲ್ಲ ನೋಡಿದ್ರೆ ಏನು ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಪಾಪಗಳೆಲ್ಲ ಕಳೆದು ಸಕಲ ಸಿದ್ಧಿ ಆಗುತ್ತದೆ. ನೋಡಿ ಇಲ್ಲಿ ತೋರಿಸ್ತಿದ್ದಾರೆ, ಆ ಮನುಷ್ಯ ಅಲ್ಲಿ ನಿಂತು ಆ ಕಾಮಧೇನುವಿನ ಮಧ್ಯದಲ್ಲಿ ನಿಂತ್ಕೊಂಡು ಅಲ್ಲಿರುವಂತಹ ವಿಮಾನ ಗೋಪುರನ ನೋಡಬೇಕು. ಸೊ ಅಲ್ಲಿ ಸರ್ಕಲ್ ಮಾಡಿದ್ದಾರೆ, ಅಲ್ಲಿ ಫೋಟೋ ಕೂಡ ಇತ್ತು, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಆ ವಿಮಾನ ಗೋಪುರನ ಅಲ್ಲಿಂದ ನೋಡಬೇಕು. ಕಾಣಿಸ್ತಿದ್ಯಾ? ಅರ್ಥ ಆಯ್ತಾ? ಆಗ ನಮ್ಮ ಕಷ್ಟಗಳು ಕಳೆದು ಸಕಲ ಸಿದ್ಧಿ ಆಗುತ್ತೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಸೊ ಯಾಕೆ ಅಂದರೆ ಕಾಮಧೇನು ಕೇಳಿದ್ದೆಲ್ಲ ಕೊಡುತ್ತೆ, ಹಾಗಾಗಿ ಕಾಮಧೇನುವಿನಿಂದ ನೋಡಿದ್ರೆ ತುಂಬ ಒಳ್ಳೆಯದು ಅನ್ನೋದು ಇಲ್ಲಿ ಪದ್ಧತಿ. ಸೊ ಕಾಮಧೇನು ನೋಡಿ ಇಲ್ಲಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಂದಷ್ಟೊತ್ತು ಇಲ್ಲಿಂದ ವ್ಯೂ ಕೂಡ ತುಂಬ ಚೆನ್ನಾಗಿದೆ. ನದಿದಾಗಿರ್ಬೋದು, ದೇವಸ್ಥಾನದ ಗೋಪುರ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಸುತ್ತ ಗ್ರೀನರಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ರೀ. ನಾವು ಏನೋ ಸುಮ್ಮನೆ ಹೇಳ್ತಿದ್ದೀನಿ ಅಂತಲ್ಲ, ನೀವು ಯಾರಾದರೂ ಹೋಗಿದ್ರೆ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನೀವು ಕೂಡ ನಿಜವಾಗ್ಲೂ ಇದೇ ಮಾತು ಹೇಳ್ತೀರಾ, ಬೇರೆ ಏನೂ ಹೇಳೋದಿಲ್ಲ. ಸೊ ನೋಡಿ ಇಲ್ಲಿಂದ ವಿಮಾನ ಗೋಪುರ ಕಾಣುತ್ತೆ ಅಂತ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಮಾತ್ರ ಕಾಣಿಸ್ತಿದೆಯೋ ನನಗೆ ಗೊತ್ತಾಗ್ತಿಲ್ಲ. ಸೊ ಕಾಣಿಸ್ತಿದ್ಯಾ? ಕರೆಕ್ಟಾಗಿ ತೆಂಗಿನ ಗರಿ ಮೇಲೇ ಕಾಣಿಸ್ತಿದೆ ನೋಡ್ರಿ. ಆದಷ್ಟು ಲೈಟಿಂಗ್ ಕಡಿಮೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ವಿಮಾನ ಗೋಪುರದಾಯಿತು. ಇಲ್ಲಿಂದ ನೋಡಿದ್ರೆ ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಸೊ ತೋರಿಸ್ತೀನಿ ಅದನ್ನು ಕೂಡ.
ಸೊ ಇಲ್ಲಿಂದ ವ್ಯೂ ನೋಡ್ರಿ ಎಷ್ಟು ಚೆನ್ನಾಗಿದೆ. ಮಳೆ ಬರ್ತಾ ಇದೆ, ಬರೋದು ನಿಲ್ಲೋದು ಎಲ್ಲ. ಇಲ್ಲಿ ನೋಡ್ರಿ.
ಸೊ ಇಲ್ಲಿ ತುಂಗಾ ತೀರ್ಥ ಅಂತ. ತುಂಗಾ ನದಿ ಒಳಗೆ ಹೋದರೆ ಎಲ್ಲ ಗಲೀಜು ಮಾಡಿಬಿಡ್ತಾರೆ, ಸುರಕ್ಷತೆ ಏನಿರೋದಿಲ್ಲ, ಅಲ್ಲ ಶುದ್ಧತೆ ಏನಿರಲ್ಲ ಅಂತೇಳಿ ಈ ಥರ ಮಾಡಿದ್ದಾರೆ ನೋಡ್ರಿ. ಸೊ ಇಲ್ಲಿ ನಾಗರ ಹಾವಿನ ಬಾಯಿಂದ ನೀರು ಬೀಳ್ತಿದೆ. ತುಂಗಾ ನದಿ ನೀರೇನದು ಅದು ಇಲ್ಲಿ ಇಲ್ಲಿ ಲಾಸ್ಟಿಗೆ ಇಲ್ಲಿ ಕಲೆಕ್ಟ್ ಆಗುತ್ತೆ. ಇಲ್ಲಿ ಬೀಳುತ್ತಲ್ಲ, ಇಲ್ಲಿಂದ ತಗೊಂಡು ತಲೆಗೆ ಹಾಕ್ಕೋಬೇಕು ಈ ಥರ. ಹಂಗೆ. ಸೊ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಈ ಪ್ಲ್ಯಾನ್ ಮಾಡಿದ್ದಾರೆ. ಇದ್ರ ಎದುರುಗಡೆನೆ ನಾಗಪ್ಪಗಳಿಟ್ಟಿದ್ದಾರೆ ಒಂದಷ್ಟು ಮರದ ಹತ್ರ ನಾಗ ಸನ್ನಿಧಿ. ಇದು ನೋಡ್ರಿ, ಈ ದೇವಸ್ಥಾನದ ಆಪೋಸಿಟೇ ಇರೋದಿದೆಲ್ಲ. ಇಲ್ಲಿಂದ ನೀರಿನ ಹತ್ರಕ್ಕೆ ಹೋಗಬಹುದು, ಆದರೆ ಇಲ್ಲಿ ಕ್ಲೋಸ್ ಮಾಡಿದ್ದಾರೆ ನೋಡ್ರಿ. ಮೆಟ್ಲುಗಳೆಲ್ಲ ತುಂಬ ವ್ಯವಸ್ಥೆ ಇದೆ, ಬಟ್ ಕ್ಲೋಸ್ ಆಗಿದೆ. ಹೋಗಲೇಬೇಕು ಅನ್ನೋ. ಸೊ ಇಲ್ಲಿ ಗ್ರೀನ್ ಕಲರ್ದು ಕಾಣಿಸ್ತಿದೆ ಅಲ್ಲ, ಅದ್ರ ಪಕ್ಕ ದಾರಿ ಇದೆ, ಅಲ್ಲಿಂದ ಡೈರೆಕ್ಟ್ ಎಂಟ್ರಿ ಬರಬಹುದು, ಯಾವುದೂ ತೊಂದರೆ ಇಲ್ಲ. ಅಲ್ಲಿ ವೆಹಿಕಲ್ಸ್ ಕೂಡ ಬರುತ್ತೆ ನೋಡ್ರಿ. ಗ್ರೀನ್ ಕಲರ್ದು ಈ ಕಡೆನೂ ಅಷ್ಟೆ. ಸೊ ಇಲ್ಲಿಂದ ಮೈನ್ ಟೆಂಪಲ್ ವ್ಯೂ ಸಖತ್ತಾಗಿದೆ ನೋಡ್ರಿ. ಈಗ ಸದ್ಯಕ್ಕೆ ಕ್ಲೋಸ್ ಆಗಿದೆ, ಸಂಜೆ 5:30 ಮೇಲೆ ತೆಗಿತಾರೆ.